ಶಿರಸಿ ತಾಲೂಕಿನ ಶಾಲ್ಮಲಾ ನದಿಯಲ್ಲಿ ಈಜಲು ಹೋದ ಒಂದೇ ಕುಟುಂಬದ ಐವರು ನದಿ ಪಾಲಾಗಿದ್ದು, ಇಬ್ಬರ ಶವ ಪತ್ತೆಯಾಗಿದೆ. ಇನ್ನುಳಿದ ಮೂವರಿಗಾಗಿ ಹುಡುಕಾಟ ಸಾಗಿದೆ.
ಶಿರಸಿ ಕಸ್ತೂರಬಾ ನಗರ ಹಾಗೂ ರಾಮನಬೈಲಿನ ಒಂದೇ ಕುಟುಂಬದ ಇಪ್ಪತ್ತೈದು ಮಂದಿ ಶಾಲ್ಮಲಾ ನದಿ ಬಳಿಯ ಬೈರುಂಬೆಯ ಭೂತನಗುಂಡಿಗೆ ಪ್ರವಾಸಕ್ಕೆ ತೆರಳಿದ್ರು. ನದಿಯಲ್ಲಿ ಈಜಲು ಮುಂದಾದ ಕೆಲವರಲ್ಲಿ ಐವರು ನದಿಯಲ್ಲಿ ಮುಳುಗಡೆಯಾಗಿದ್ದಾರೆ. ರಾಮನಬೈಲ್ನ ಮೌಲಾನಾ ಮೊಹಮ್ಮದ್ ಸಲೀಂ ಖಲೀಲ್ ರೆಹಮಾನ್ ನಲವತ್ನಾಲ್ಕು ವರ್ಷ, ನಾದಿಯಾ ನೂರ್ ಅಹಮದ್ ಶೇಖ್ ಇಪ್ಪತ್ತು ವರ್ಷ ಹಾಗೂ ಕಸ್ತೂರ್ಬಾ ನಗರದ ವಿದ್ಯಾರ್ಥಿ ಮಿಸ್ಬಾ ತಬುಸಂ ಇಪ್ಪತ್ತೊಂದು ವರ್ಷ, ನಬೀಲ್ ನೂರ್ ಅಹಮದ್ ಶೇಖ್ ಇಪ್ಪತ್ತೆರಡು ವರ್ಷ ಮತ್ತು ಉಮರ್ ಸಿದ್ದಿಕ್ ಎಂಬುವವರು ನದಿಯಲ್ಲಿ ಮುಳುಗಡೆಯಾಗಿದ್ದಾರೆ. ಈ ಬಗ್ಗೆ ಕುಟುಂಬದ ಸದಸ್ಯರ ಅರಿವಿಗೆ ಬರುತ್ತಿದ್ದಂತೆ ಹುಡುಕಾಟ ಶುರು ಮಾಡಿದ್ದಾರೆ. ನದಿಯಲ್ಲಿ ಮುಳುಗಡೆಯಾದ ಐವರ ಪೈಕಿ ಈರ್ವರ ಶವ ಪತ್ತೆಯಾಗಿದ್ದು, ಇನ್ನುಳಿದ ಮೂವರಿಗಾಗಿ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಶಿರಸಿ ಗ್ರಾಮೀಣ ಠಾಣೆ ಪೊಲೀಸರ ಜೊತೆಗೆ ಅಗ್ನಿಶಾಮಕ ದಳ ಮತ್ತು ಸ್ಥಳೀಯರು ಕೂಡ ನದಿಯಲ್ಲಿ ಶೋಧ ಕಾರ್ಯ ನಡೆಸಿದ್ದಾರೆ. ಈ ಕುರಿತು ಶಿರಸಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Canara Plus News, Sirsi.